ಬನ್ನಿ.
ಬ್ಯಾಕ್ ಬನ್ನಿ. ಕ್ಯಾಮ್ರಾ. ಗುರು, ಹಿಂದೆ ಬಂದ್ಬಿಡು.
ಬನ್ನಿ ಸರ್, ಬನ್ನಿ.
Neurodevelopmental pediatrician. And neurodevelopmental pediatrician. And this is our NICU consultant and pediatrician, Dr. Shah.
Something like fourth generation techniques. Short
One let him
Short Yeah.
ನಮ್ಮ ಮೊಬೈಲ್ ಒಂಚೂರು.
Okay, close, close, close. Okay, ಒಂದು ಸರಿ, ಒಂದು ಸರಿ.
Home ಅಂತ ಇತ್ತು. ಇವಾಗ it's called as Gunasheela Hospital. So Gunasheela Nursing Home ಅಂತ ಬಹಳ ಪ್ರಖ್ಯಾತ. It was very well known name. ನಾವೆಲ್ಲ ಚಿಕ್ಕ ವಯಸ್ಸಿನಿಂದನೇ ಹೆಸರನ್ನು ಕೇಳ್ತಾ ಇದ್ದೋ. ಯಾಕೆಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಗುಣಶೀಲ ಮತ್ತು ಇನ್ನೊಂದು ಸೀತಾಬತೀಜ ಅಂತ ಒಂದಿತ್ತು. Both were popular and well known hospitals and nursing homes. So ಇದರ ಒಂದು 50 ಇಯರ್ಸ್ ಸರ್ವಿಸ್ ಇವತ್ತು ಆಗಿರುವಂಥದ್ದು ಬಹಳ ಸಂತೋಷದ ವಿಷಯ. I want to congratulate Gunasheela for their yeoman service.
Rendered to Bengaluru and Karnataka. ಬಹಳ ಜನ ಇಲ್ಲಿ ಬಂದಿದ್ದಾರೆ, ಹೋಗಿದ್ದಾರೆ, ಇಲ್ಲಿ ಬಂದು ಅನೇಕ ಬಾರಿ ಬಂದು ಹೋಗಿದ್ದಾರೆ. ಯಾಕಂದ್ರೆ ಒಂದ್ಸಲ ಬಂದು ಹೋದ್ಮೇಲೆ ಅವ್ರ ಮಕ್ಕಳು ಕೂಡ ಇಲ್ಲಿಗೆ ಬಂದು ಹೋಗಿರ್ತಾರೆ ಅಲ್ವಾ? ಆ ಥರ ಒಂದು ಸಂಬಂಧ ಬೆಳೆದಿರ್ತದೆ ಇಲ್ಲಿಯ ಡಾಕ್ಟರ್ಸ್ ಜೊತೆ ಮತ್ತು ಇಲ್ಲಿಯ ಸ್ಟಾಫ್ ಜೊತೆ. ಮತ್ತು ಇದೊಂಥರ ಒಂದು ಫ್ಯಾಮಿಲಿ ರನ್ ಹಾಸ್ಪಿಟಲ್. ಈಗ ನಾವು ನೋಡ್ತಾ ಇದೀವಿ, ಅನೇಕ ಕಡೆ ಎಲ್ಲ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಆಗೋಗಿದೆ. ಅಂದ್ರೆ ಕಾರ್ಪೊರೇಟ್ ಅಂತ ಹೇಳಿದ ತಕ್ಷಣ ಅದು ಅದರ ಒಂದು ವ್ಯವಸ್ಥೆನೇ ಬೇರೆ. ಆದರೆ ಈ ಫ್ಯಾಮಿಲಿ ಆಸ್ಪತ್ರೆಗಳೇನಿರ್ತದೆ ಅಂದ್ರೆ ಒಂದು ಕುಟುಂಬದವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಅದು ಅವರಲ್ಲಿರುವಂಥ ಒಂದು ಸಿಸ್ಟಮೇ ಬೇರೆ ಇರ್ತದೆ. ಅವರಲ್ಲಿ ಒಂದು ರೀತಿ ಒಂದು ಆತ್ಮೀಯತೆ ಮತ್ತು ಕೇವಲ ಲಾಭಾಂಶ ಒಂದೇ ಅಲ್ಲ, ಒಂದು ಒಳ್ಳೆಯ ಸೇವೆ ನೀಡಬೇಕು, ಒಳ್ಳೆಯ ಒಂದು ನಮ್ಮ ಪೇಷಂಟ್ಸ್ಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೆಚ್ಚು ಒಂದು ಕಾಳಜಿ ಇರ್ತದೆ. Little bit more attention they give. Whereas a corporate hospital by itself, by the very word corporate, corporate means how to make a profit. Profit becomes a very big motive. So ಇವತ್ತು ಅದರ ಒಂದು ಹೆಚ್ಚು ಇವತ್ತು ನಾವು ನೋಡ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಜನರಿಗೆ ಈ ತರಹದ ಒಂದು ಗುಣಮಟ್ಟ ಇರುವಂಥದ್ದು, ಎಲ್ಲ ಆಧುನಿಕ ವ್ಯವಸ್ಥೆಗಳಿರುವಂಥದ್ದು ಮತ್ತು ಒಳ್ಳೆಯ ಸೌಲಭ್ಯಗಳಿರುವಂಥದ್ದು, ಅದ್ರ ಜೊತೆಯಲ್ಲಿ ಯಾವುದೇ ಒಂದು ಅವರಿಗೆ ದುರುಪಯೋಗವನ್ನು ಪಡಿಸ್ಕೊಳ್ದೇನೆ ಚಿಕಿತ್ಸೆಯನ್ನು ನೀಡುವಂಥದ್ದು, ಅದು ಕೂಡ ಮುಖ್ಯ. ಆ ಟೆಸ್ಟು, ಈ ಟೆಸ್ಟು, ಈ ಸ್ಕ್ಯಾನು, ಆ ಸ್ಕ್ಯಾನ್ ಅಂತ ಹೇಳಿ ಲಕ್ಷಾಂತರ ಬಿಲ್ ಮಾಡಿಸ್ಕೊಡ್ತಾರೆ. Whether is needed or not, some you don't know, because some of the hospitals, they run it like a business. So many scans have to be done, so many MRIs have to be taken, so many tests have to be done. So ಆ ಥರದ ಒಂದು ಸಿಸ್ಟಮ್ನಲ್ಲಿ ಇವತ್ತಿನ ದಿವಸ ಆಗ್ತಾ ಇರುವಂಥದ್ದು ಆತಂಕಕಾರಿಯ ವಿಚಾರ ಆಗಿದೆ. So there has to be some way you have to think of how we can control those things. But anyway, so ಈ ಗುಣಶೀಲಾಗಿರುವಂಥದ್ದು ಏನಂತ ಹೇಳಿದ್ರೆ ಆ ನಂಬಿಕೆ, ಟ್ರಸ್ಟ್, ವಿಶ್ವಾಸ. That is, ಅದು ಒಂದು ರಾತ್ರಿ ಬರೋದಿಲ್ಲ ಅಥವಾ ಒಂದು ವಾರದಲ್ಲಿ ಬರೋದಿಲ್ಲ, ಒಂದು ವರ್ಷದಲ್ಲಿ ಬರೋದಿಲ್ಲ. ಇದು ಬಹಳ ವರ್ಷಗಳಿಂದ ಅವರ ಶ್ರೀಮತಿ, ಅವರ ತಾಯಿಯವರು ಶ್ರೀಮತಿ ಸುಲೋಚನಾ ಅವರು ಮತ್ತು ಅವರ ಒಂದು ಏನು ಕುಟುಂಬದವರು ಇದನ್ನ ಮಾಡಿದ್ರು, ಅದನ್ನ ಉಳಿಸ್ಕೊಂಡು ಇವತ್ತು ಬಂದಿರುವಂಥದ್ದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ. ನಾವು ನೋಡ್ತಾ ಇದೀವಿ, ಅನೇಕ ಆಸ್ಪತ್ರೆಗಳು ಈ ತರ ಏನು ಅವಾಗೆಲ್ಲ ಪ್ರಾರಂಭ ಆಗಿತ್ತು, ಅದೆಲ್ಲ ಮುಚ್ಚೋಗ್ತಾ ಇರುವಂಥದ್ದು ಅಥವಾ ಇನ್ನೊಬ್ಬರಿಗೆ ಮಾರ್ಬಿಟ್ಟು ಹೋಗ್ಬಿಡ್ತಾವ್ರೆ. ಯಾಕಂದ್ರೆ ಎರಡನೇ ಜನರೇಷನ್, ಮೂರನೇ ಜನರೇಷನ್ ನಡ್ಸಕ್ ಆಗ್ತಾ ಇಲ್ಲ, ಅಥವಾ ಅವ್ರಿಗೆ ಅಷ್ಟೇ ಆಸಕ್ತಿ ಇರೋದಿಲ್ಲ ಮತ್ತು ಆ ಕಮಿಟ್ಮೆಂಟ್ ಇರೋದಿಲ್ಲ. ಆದ್ರೆ ಇಲ್ಲಿ ನನಗೇನು ಖುಷಿ ಅಂತ ಹೇಳಿದ್ರೆ, very happy that the children and the daughter and the son-in-law have taken it forward, taking the legacy forward, and not only taking it forward but improving upon the founder's vision. So that I think is really wonderful. ಬಹಳ ಸಂತೋಷ ಆಗ್ತಾ ಇದೆ ಅದನ್ನ ನೋಡ್ತಾ ಇರುವಂಥದ್ದು.
ಇವತ್ತು ಈ ಥರ ಆಸ್ಪತ್ರೆಗಳು ಇನ್ನೂ ಹೆಚ್ಚು ಬೇಕು ನಮಗೆ ಬೆಂಗಳೂರು ನಗರದಲ್ಲಿ ಮತ್ತು ಕರ್ನಾಟಕದಲ್ಲಿ. ಇವತ್ತು ಈ ಥರದ ಆಸ್ಪತ್ರೆ ಒಂದು ಫ್ಯಾಮಿಲಿ ಮೆಂಬರ್ಸು ಅದನ್ನು ನಡೆಸುವಂಥದ್ದು, ಆ ಥರದ ಆಸ್ಪತ್ರೆಗಳು ಇವತ್ತು ನಾವು ತಾಲೂಕಾ ಮಟ್ಟದಲ್ಲಿ ಮತ್ತು ಅನೇಕ ಜಿಲ್ಲಾ ಕೇಂದ್ರಗಳಲ್ಲಿ ನೋಡ್ತಾ ಇದ್ದೀವಿ ಸುಮಾರು ಕಡೆ ಈ ಥರ ಫ್ಯಾಮಿಲಿ ರನ್ ಹಾಸ್ಪಿಟಲ್ಸ್. ಸೊ ಈ ಥರದ್ದಾದಾಗ ಖಂಡಿತ ನಮ್ಮ ಆರೋಗ್ಯ ಸೇವೆಗೆ ಒಂದು ಭಾಳ ಮುಖ್ಯವಾದಂಥ ಒಂದು ಕೆಲಸ, ಅವರು ಒಂದು ಅವರ ಅವಶ್ಯಕತೆ ಭಾಳ ಹೆಚ್ಚಾಗಿ ಇರುವಂಥದ್ದು ಕೂಡ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಖಂಡಿತ ಏನು ಅವರು ಹೇಳಿದ್ರು, ಇವತ್ತು ತಾಯಿಯ ಒಂದು ಏನು ಅದರಲ್ಲೂ ಕೂಡ ಹೆಣ್ಣಿನ ವಿಚಾರ ಬಂದಾಗ ನಮ್ಮ ಸಮಾಜದಲ್ಲಿ ಯಾವಾಗಲೂ ಕೂಡ ಅದು ಭಾಳಷ್ಟು ಬೇರೆ ಬೇರೆ ನಮ್ಮ ಸಮಾಜ ಒಂದೇ, ಇಡೀ ಪ್ರಪಂಚದಲ್ಲಿ ಆ ಥರನೇ ಸ್ವಲ್ಪ ಅವರನ್ನ ಎರಡನೇ ಪಂಕ್ತಿಯಲ್ಲಿ ನೋಡುವಂಥ ವ್ಯವಸ್ಥೆ ಸಮಾಜದಲ್ಲಿ ಇದ್ದಂತೆ ಸೆಕೆಂಡ್ ಕ್ಲಾಸ್ ಆಗಿ ನೋಡ್ತಾರೆ, ಸೆಕೆಂಡ್ ಕ್ಲಾಸ್ ಇರ್ತದೆ. ಯಾಕಂದ್ರೆ ಅನೇಕ ಸಂದರ್ಭಗಳಲ್ಲಿ ಗಂಡು ಹುಟ್ಟಿದ್ರೆ ಖುಷಿ, ಹೆಣ್ಣು ಹುಟ್ಟಿದ್ರೆ ಎಲ್ಲೋ ಒಂದ್ ಕಡೆ ಏನೋ ಆಗೋಯ್ತಲ್ಲಪ್ಪ ಅಂತ ಆ ರೀತಿಯಾದಂಥ ಯೋಚನೆಗಳು ಹಿಂದೆ ಎಲ್ಲ ಇರ್ತಾ ಇತ್ತು. ಈಗಲೂ ಇದೆ, ಈಗಲೂ ಇದೆ. ಈಗ ನಾವು ನೋಡ್ತೀವಿ ಈ ಬಾಣಂತಿ ಏನು ನಮ್ಮ ಈ ಏನ್ ಹೇಳ್ತೀವಿ ನಾವು, this killing of this infanticide, female feticide, ಭ್ರೂಣ ಹತ್ಯೆ. ಭ್ರೂಣ ಹತ್ಯೆ ಏನಿರುತ್ತೆ, ಭ್ರೂಣ ಹತ್ಯೆ ಯಾಕೆ ಆಗ್ತಾ ಇದೆ? Because ನಮಗೆ ಹೆಣ್ಮಗು ಬೇಡ ಅಂತ, ಅದಕ್ಕೋಸ್ಕರ. ಸೊ ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ಈ ಥರ ಥಿಂಕಿಂಗ್ ಇದೆ. ಅದಕ್ಕೆ ಆದರೆ ಹೆಣ್ಣಿನ ಆರೋಗ್ಯ ಎಷ್ಟು ಪ್ರಮುಖ ಅಂತ, ನಾನ್ ಚೆನ್ನಾಗಿರ್ಬೇಕಾದ್ರೆ ನನ್ನ ತಾಯಿ ಆರೋಗ್ಯ ಚೆನ್ನಾಗಿದ್ರೆ ತಾನೇ ನಾನ್ ಚೆನ್ನಾಗಿರೋದು. ಸೊ ಹೆಣ್ಣಿನ ಆರೋಗ್ಯ ಆಕ್ಚುಲಿ ಆದ್ಯತೆ ಕೊಡ್ಬೇಕು ನಾವು. ಯಾಕಂದ್ರೆ ಹೆಣ್ಣು ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿರ್ತಾರೆ, ಗಂಡು ಹೆಣ್ಣು. ಅದನ್ನ ಅದರ ಬಗ್ಗೆ ಆ ಒಂದು ಪರಿಜ್ಞಾನ ಇಲ್ದೇನೆ ಹೆಣ್ಣನ್ನ ಸರಿಯಾಗಿ ನೋಡ್ಕೊಳ್ದೇನೆ ಅದರ ದುಷ್ಪರಿಣಾಮ ಹೆಣ್ಣು ಯಾವ ಮಗುವನ್ನ ಜನ್ಮ ಕೊಡಿಸುತ್ತೆ ಆ ತಾಯಿ, ಆದ್ರೆ ಆ ಮಗುವಿನ ಆರೋಗ್ಯದ ಮೇಲೆ ಕೂಡ ಅದು ದುಷ್ಪರಿಣಾಮ.
5 decades ago. It was started by two visionaries, Dr. Sulochana Gunasheela and Dr. Mavahalli Gunasheela, who are our parents. Their vision was to bring world-class women's health care, infertility management, and surgical services to the heart of Bangalore. From this very modest beginning with a small maternity home, the hospital has grown into a trusted institution of excellence in reproductive medicine, maternity care, and advanced surgical treatment. Over the years, Gunasheela has pioneered several innovations in fertility care in India. We were the first in South India and the second in India to have a baby through assisted reproductive technology. Sulochana Gunasheela was the first to introduce ultrasound scanning, something which is done routinely as used routinely in diagnostic care, and which has become the mainstay of treatment all over the world. She introduced laparoscopy and hysteroscopy first in Karnataka.
ತಾಯಿಯೇ ಗಣಪತೆ ಜಗವಂದನ, ಗಾಯಿಯೇ ಗಣಪತೆ ಜಗವಂದನ. ಶಂಕರ ಶಿವನ ಭವಾನಿ ನಂದನ ಗಾಯಿಯೇ ಗಣಪತೆ ಜಗವಂದನ. ಸಿದ್ಧಿ ಸದನ ಗಜ ವದನ ವಿನಾಯಕ, ಸಿದ್ಧಿ ಸದನ ಗಜ ವದನ ವಿನಾಯಕ, ಕೃಪಾ ಸಿಂಧು ಸಿರ ಧರ ಶುಭದಾಯಕ. ಸಿದ್ಧಿ ಸದನ ಗಜ ವದನ ವಿನಾಯಕ, ಕೃಪಾ ಸಿಂಧು.
ಸಂಭ್ರಮ.
ಆಯ್ತು.
ಆಮೇಲೆ ಕೇಳ್ತೀವಿ. Today's program.
ಆಯ್ತು.
ಗುಣಶೀಲ.
ಇವತ್ತು ಗುಣಶೀಲ ಆಸ್ಪತ್ರೆ 50 ವರ್ಷ ಕಂಪ್ಲೀಟ್ ಆಗಿದೆ. 1975ರಲ್ಲಿ ನಾವು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿರೋದು, ಡಾಕ್ಟರ್ ಸುಲೋಚನಾ ಮತ್ತೆ ಡಾಕ್ಟರ್ ಮಾವಳ್ಳಿ ಗುಣಶೀಲ ಅವರು. ಈಗ 50 ವರ್ಷ ಆಗಿರೋದ್ರಿಂದ ನಾವು ಹಾಸ್ಪಿಟಲ್ ಸ್ವಲ್ಪ ಬದಲಾವಣೆ ಮಾಡಿದ್ದೀವಿ. ಹೊಸ ಡಿಪಾರ್ಟ್ಮೆಂಟ್ಸ್ ನಾವು ಆ್ಯಡ್ ಮಾಡಿದ್ದೀವಿ. ಮುಖ್ಯವಾಗಿ ನಮ್ದು ಫ್ರಂಟೇಜ್, ಬಿಲ್ಡಿಂಗ್ ಫ್ರಂಟ್ ಏನಿದೆ ತುಂಬಾ ಹಳೇದಾಗಿತ್ತು, ಅದನ್ನು ಚೇಂಜ್ ಮಾಡಿದ್ದೀವಿ. ಅದು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಇವತ್ತು ಇನಾಗ್ರೇಷನ್ ಮಾಡಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್, ಅಂದ್ರೆ ಚಿಕ್ಕ ಮಕ್ಕಳು ಕೆಲವು ತಿಂಗಳಲ್ಲೇ ಅವ್ರಿಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಕಂಡು ಹಿಡಿದು ಅದನ್ನ ಟ್ರೀಟ್ಮೆಂಟ್ ಅವರಿಗೆ ಸಪೋರ್ಟ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಅವರಿಗೆ ನಾರ್ಮಲ್ ಮಾಡುವಂಗೆ ಆ ಥರ ಒಂದು ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್ ಮಾನ್ಯ ಮಿನಿಸ್ಟರ್ ಅದನ್ನು ಇನಾಗ್ರೇಟ್ ಮಾಡಿದ್ರು. ಮೂರನೇದಾಗಿ ನಾವು ಫೇಶಿಯಲ್ ರೆಕಗ್ನಿಷನ್ ಸಿಸ್ಟಮ್, ಅಂದ್ರೆ FRS ಅಂತ ಏನ್ ಹೇಳ್ತೀವಿ, ಈ ಪೇಷಂಟ್ ಬಂದ್ರೆ ಅವ್ರದ್ದು ಫೋಟೋ ತಗೊಂಡು ಅವ್ರು ನೆಕ್ಸ್ಟ್ ಟೈಮ್ ಬಂದಾಗ ಈಸಿಯಾಗಿ ಅವ್ರನ್ನ ರೆಕಗ್ನೈಸ್ ಮಾಡಿ ಅವ್ರವ್ರ ರಿಪೋರ್ಟ್ಗಳು, ಅವ್ರವ್ರ ಸ್ಕ್ಯಾನ್ ರಿಪೋರ್ಟ್ ಆಗಲಿ, ಬ್ಲಡ್ ರಿಪೋರ್ಟ್ ಆಗಲಿ, ಎಲ್ಲ ಅವ್ರ ಫೇಶಿಯಲ್ ರೆಕಗ್ನಿಷನ್ ಮೂಲಕ ಅವರಿಗೆ ಕೊಡುವಂಗೆ, ಅಂದ್ರೆ ಆ ಪೇಷಂಟ್ಗೆನೆ ಹೋಗ್ಬೇಕು ರಿಪೋರ್ಟ್ಸ್ಗಳೆಲ್ಲ, ಬೇರೆಯವರಿಗೆ ಕೊಡುವಂಗಿಲ್ಲ. ಅದೇ ತರ ಅದನ್ನ ಕನ್ಫರ್ಮ್ ಮಾಡಿನೇ ನಾವು ರಿಪೋರ್ಟ್ ಶೇರ್ ಮಾಡ್ತೀವಿ. ಅದು ಆಮೇಲೆ ಗಂಡ ಹೆಂಡತಿನ ಅದನ್ನ ಮ್ಯಾಚ್ ಮಾಡಿ ಅವ್ರು ಬರೋರು ನಿಜವಾಗ್ಲೂ ಗಂಡ ಹೆಂಡತಿನ ಫಸ್ಟ್ ರಿಜಿಸ್ಟರ್ ಮಾಡಿರ್ತಾರೆ. ಇಲ್ಲಿ ತನಕ ನಾವು ಆಧಾರ್ ಕಾರ್ಡ್ ಯೂಸ್ ಮಾಡ್ತಾ ಇದೀವಿ. ಕೆಲವು ಸರ್ತಿ ಆಧಾರ್ ಕಾರ್ಡ್ ಅಲ್ಲಿ ಫೋಟೋಗಳು ಅಷ್ಟು ಅಕ್ಯುರೇಟ್ ಆಗಿ ಬರಲ್ಲ. ಅದಕ್ಕೆ ಇದು ಒಂದು ನೆಕ್ಸ್ಟ್ ಸ್ಟೆಪ್, ಇದು ಫೇಶಿಯಲ್ ರೆಕಗ್ನಿಷನ್. ಗಂಡ ಹೆಂಡತಿನ ಮ್ಯಾಚ್ ಮಾಡಿ ಅವ್ರು ಯಾವಾಗ ಬಂದ್ರು ಅವ್ರದ್ದು ನಮ್ದು ರೆಕಾರ್ಡ್ಸ್ ಅಲ್ಲಿ ಇರುತ್ತೆ, ಅದನ್ನ ನಾವು ಮೆಡಿಕಲ್ ಪರ್ಪಸಸ್ಗೆ ಯೂಸ್ ಮಾಡ್ತೀವಿ. ಇದು ಮೂರು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಅಂತ.
ಸರ್, ತಮ್ಮ ಆಸ್ಪತ್ರೆ 50 ವರ್ಷ ಸಂಭ್ರಮಾಚರಣೆ ಮಾಡ್ಕೊಳ್ತಾ ಇದ್ದೀರಾ. ಗ್ರಾಹಕರಿಗೆ ನಿಮ್ಮ ಏನ್ ಹೇಳ್ತೀರಿ? ನಿಮ್ಮ ಪೇಷಂಟ್ ಏನ್ ಹೇಳ್ತೀರಿ?
ಪೇಷಂಟ್ಸ್ಗೆ ಏನು ಹೇಳ್ತೀರಂದ್ರೆ, ನಾವು ಈ ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋದ್ರ ಉದ್ದೇಶ ಏನಂತಂದ್ರೆ ಮನೆ ಬಾಗಿಲಿಗೆ ಬಂದವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ಉದ್ದೇಶ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ ನಾವು. ನಮ್ಮಲ್ಲಿ ಆದಷ್ಟು ನಮ್ಮಲ್ಲಿ 100% ನಾವು ಎಲ್ಲಾ ಪೇಷಂಟ್ಸ್ಗೂ ನಾವು ಎಫರ್ಟ್ ಹಾಕ್ತೀವಿ. ಅಂದ್ರೆ ಮಕ್ಕಳಾಗದೇ ಇರೋರ ನೋವು, ಅವ್ರು ಅನುಭವಿಸೋದು ಕಷ್ಟ ನಮ್ಗಿಂತ ಜಾಸ್ತಿ ಯಾರಿಗೂ ಗೊತ್ತಿರಲ್ಲ. ಯಾಕಂದ್ರೆ 50 ವರ್ಷದಿಂದ ಇದು ನೋಡ್ಕೊಂಡು ಬಂದಿದೀವಿ. ಅದರಿಂದ ಅವ್ರು ಬಂದದ್ದಕ್ಕೆ, ಅವ್ರು ನಮ್ಮ ಹಾಸ್ಪಿಟ್ಲಿಗೆ ಬಂದ್ರೆ ಅವರಿಗೆ ಯಾವ ಟೆಸ್ಟ್ ಆಗ್ಲಿ, ಬ್ಲಡ್ ಟೆಸ್ಟ್ ಆಗ್ಲಿ, ಸ್ಕ್ಯಾನ್ ಆಗ್ಲಿ, ಯಾಕೆ ಮಾಡ್ತಾ ಇದೀವಿ, ಯಾಕೆ ನೀವು ಇಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವರಿಗೆ ಕನ್ವಿನ್ಸ್ ಆದ್ರೆ ಮಾಡ್ಕೊಳ್ಳಿ ಅಂತ ನಾವು ಅವರಿಗೆ ಒಂದು ದಾರಿ ತೋರಿಸ್ತೀವಿ. ನೀವು ಇದೇ ಮಾಡ್ಬೇಕು, ಅದೇ ಮಾಡ್ಬೇಕು ಅಂತ ನಾವು ಫೋರ್ಸ್ ಮಾಡಲ್ಲ ಯಾರಿಗೂ.
ಡಾಕ್ಟ್ರೆ, ಈಗ ಬೃಹತ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿದೆ. ಇಂದು ಒಂದು ಶಾಖೆನ ವಿಸ್ತೀರ್ಣ ಮಾಡೋ ಚಿಂತನೆ ಇದೆಯಾ?
ಈ ಬೆಂಗಳೂರಲ್ಲಿ ನಾವು ಈ ಕೋರಮಂಗಲದಲ್ಲಿ ಒಂದು ಸೆಂಟರ್ ಇದೆ, ಇಲ್ಲಿ ಒಂದು ಸೆಂಟರ್ ಇದೆ. ನಾವು ಬೆಂಗಳೂರಲ್ಲಿ ಸಾಕಷ್ಟು IVF centres ಇದಾವೆ. ಅದರಿಂದ ನಾವು ಚಿಕ್ಕ ಊರುಗಳಿಗೆ, ಅಂದ್ರೆ ಬೆಂಗಳೂರಿಗೆ ಬರಕ್ ಆಗದೆ ಇದ್ದವರು, ತುಂಬಾ ಕಷ್ಟ ಆಗತ್ತೆ, ಇಲ್ಲಿ ಬಂದು ತುಂಬಾ ದಿನ ಇರ್ಬೇಕಾಗತ್ತೆ, ಅಂತವ್ರಿಗೆ ಅನುಕೂಲ ಆಗ್ಲಿ ಅಂತ ಇವಾಗ ಬಳ್ಳಾರಿನಲ್ಲಿ ಹೋಗಿದ್ದೀವಿ. ಅದೇ ತರ ಬೇರೆ ಸಿಟೀಸ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ. ಅವರಿಗೆ ಲೋಕಲ್ ಪೀಪಲ್ಗೆ ಅನುಕೂಲ ಆಗ್ಲಿ ಅಂತ ಅದು ಒಂದು ದೃಷ್ಟಿ ಇಟ್ಕೊಂಡಿದ್ದೀವಿ.
ತಮ್ಮ ಪರಿಚಯ ಸರ್?
ನಾನು ಡಾಕ್ಟರ್ ರಾಜಶೇಖರ್ ನಾಯಕ್ ಅಂತ. ನಾನು ಡಾಕ್ಟರ್ ದೇವಿಕಾ ಗುಣಶೀಲ ಅವರು ಈ ಹಾಸ್ಪಿಟಲ್ ನಡೆಸ್ತಾ ಇರೋದು.
Okay,
ಮತ್ತೆ ಮಾತಾಡಕ್ಕೆ ಅಷ್ಟು.
Program.
Today's program is to celebrate 50 years of Gunasheela having been established. We were established in 1975, and I think Gunasheela has provided yeoman service to women, men, and also in the field of surgery. And I'm very proud that we have reached 50 years. ನಮ್ಮ ತರ ಚಿಕ್ಕ ಹಾಸ್ಪಿಟ್ಲು ಇದು most probably is one of very few in the country who have reached 50 years. ನಾವು ಕಾರ್ಪೊರೇಟ್ ಸ್ಟ್ರಕ್ಚರು ಅಲ್ಲ, ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ, ನಮಗೆ ಏಡ್ ಯಾವುದು ಇಲ್ಲ. ಸೊ ನಾವು ಸ್ವಂತವಾಗಿ ನಾವು ಇದನ್ನ ಬೆಳೆಸಿ ನಾವು ಮಾಡಿರೋದು. ಆ್ಯಂಡ್ ನಮ್ಮ ತಂದೆ ತಾಯಿ ಇದನ್ನ ಮಾಡಿ ತುಂಬಾನೇ ಕಷ್ಟಪಟ್ಟು, ಎಷ್ಟೊಂದು ಚಾಲೆಂಜಸ್ ಇದ್ವು ಆ ಟೈಮ್ನಲ್ಲಿ. ಆ್ಯಂಡ್ ಈ ಬಂಜೆತನಕ್ಕೆ ಪ್ರಾಬ್ಲಮ್ಸ್ ಅದನ್ನ overcome the problems of infertility, they have worked very much, because ಆ ಟೈಮ್ನಲ್ಲಿ ಏನೂ ಇರಲಿಲ್ಲ. ಒಂದು ಟ್ಯಾಬ್ಲೆಟ್ ಇತ್ತು, ಒಂದು ಎಕ್ಸ್ರೇ ಇತ್ತು ಅಷ್ಟೇ. ವಾಣಿ ವಿಲಾಸ್ನಲ್ಲಿ ಶುರು ಮಾಡಿದ್ದು. ಅವ್ರು ಎಕ್ಸ್ರೇ ಮಾಡಿ ಪೇಷಂಟ್ಗೆ ಪ್ರೆಗ್ನೆನ್ಸಿ ಆಗ್ತಾ ಇತ್ತು. ಎಕ್ಸ್ರೇ ಅಂತಂದ್ರೆ HSG ಅಂತ ಟ್ಯೂಬ್ನ ಕ್ಲೀನ್ ಮಾಡಿ ಅವ್ರಿಗೆ ಪ್ರೆಗ್ನೆನ್ಸೀಸ್ ಆಗ್ತಾ ಇತ್ತು. ಅದಾದ್ಮೇಲೆ ಇದು ಇನ್ನೂ ಮುಂದುವರ್ಸ್ಬೇಕು. 1978ನಲ್ಲಿ ಪ್ರಪಂಚದಲ್ಲಿ ಫಸ್ಟ್ IVF ಮಗು ಶುರು ಹುಟ್ಟಿದ ಮೇಲೆ ನಮ್ಗೆ ಯಾಕೆ ಈ ಟೆಕ್ನಾಲಜಿ ನಮ್ಮ ಇಂಡಿಯಾಗೆ ಯಾಕೆ ಬರಬಾರ್ದು ಅಂತ ಅವ್ರು ತುಂಬಾ ಹೋರಾಡಿ, ತುಂಬಾ ಓದಿ, ತುಂಬಾ ರಿಸರ್ಚ್ ಮಾಡಿ first pregnancy, South India first pregnancy ನಮ್ಮ IVF technology use ಮಾಡಿ ನಮ್ಮ ಹತ್ರ ಫಸ್ಟ್ ಪ್ರೆಗ್ನೆನ್ಸಿ ಹುಟ್ಟಿತು. So that was something which was a milestone. And ಅದಾದ್ಮೇಲೆ ಈ ಹಾಸ್ಪಿಟಲ್ ಹಳೇದಿರ್ಬೋದು, ಬಟ್ ಟೆಕ್ನಾಲಜಿನೇ ನಾವು ತುಂಬಾ ಅಡ್ವಾನ್ಸ್ ಆಗಿದ್ದೀವಿ. ಆ್ಯಂಡ್ ಈ ಹೊರದೇಶದಲ್ಲಿ ಏನೇನು ಟೆಕ್ನಾಲಜಿ ಇದೆಯೋ ನಾವು ತಗೊಂಡು ಬಂದಿದ್ದೀವಿ. ಆ್ಯಂಡ್ ನಮ್ಮ ಪೇಷಂಟ್ಸ್ಗೆ ನಾವು ಉಪಯೋಗ, ಆ ಟೆಕ್ನಾಲಜಿ ಉಪಯೋಗ ಆಗಲಿ ಅಂತ ನಾವು ಅದನ್ನ ತುಂಬಾನೇ ಖರ್ಚು ಮಾಡಿ, ನಮಗೂ ಕಷ್ಟ, ಪೇಷಂಟ್ಗೂ ಕಷ್ಟ, ನಮಗೂ ಕಷ್ಟ. <laughs> Because ನಮ್ಗೆ ಯಾವ ಥರನೂ ಏಡ್ ಇಲ್ಲ. Only two of us. ನಾವು ನಾವೇ ಡಿಸೈಡ್ ಮಾಡಿ ನಾವೇ ಮೆಷಿನ್ಸ್ ಕೊಂಡ್ಕೊಳ್ತೀವಿ. ಅಂಡ್ ROI ಅಂತ ಇದೆ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ಅದು ನಮ್ಮ ಹತ್ರ ನಾವು ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ನಾವು ತಗೊಂಡ್ ಬಂದು ಪೇಷಂಟ್ಸ್ಗೆ ಯೂಸ್ ಮಾಡಿ ಆಮೇಲೆ ರಿಟರ್ನ್ಸ್ ಬನ್ನಿ ಅಂತ ನಾವು ಬಿಡ್ತೀವಿ. ಸೊ ಆ ಥರ that is our service priorities.
Can you share the challenging step, any case attended in so far in 50 years in your hospital?
There are plenty. I don't know where to start. <laughs> ಅದೇ ಶುರು ಮಾಡ್ಬೇಕು ಅಂತ
Please, one you can share.
ಎರಡ್ ಮೂರು ಹೇಳ್ತೀನಿ.
Okay.
Okay, <laughs> ಒಂದೇನಂತಂದ್ರೆ ಒಬ್ರು 10 ಪ್ರೆಗ್ನೆನ್ಸಿ ಲಾಸಸ್ ಹಾಕೊಂಡ್ ಬಂದಿದ್ರು, ಅಂದ್ರೆ ಮಿಸ್ಕ್ಯಾರೇಜಸ್. ಅಂಡ್ ಎಲ್ಲ ಕಡೆ ಅವರು ಹೋಗಿ ಎಲ್ಲ ಟ್ರೀಟ್ಮೆಂಟ್ ಆಗಿ ನಿಮ್ ಹತ್ರ ಬರ್ತಾ ಇದ್ದೀನಿ, ನೀವು ಲಾಸ್ಟ್ ಹೋಪ್, ಇಲ್ಲಿಂದ ನಮ್ಗೆ ಮಗು ಸಿಗದೆ ನಾನು ಮತ್ತೆ ಟ್ರೈ ಮಾಡಲ್ಲ ಅಂತ ಬಂದು ಅವರು, ನಾವು HLA ಅಂತ ನಾವು ಶುರು ಮಾಡಿದ್ವಿ. ನಮ್ ಜೆನೆಟಿಕ್ಸ್ ಲ್ಯಾಬ್ ಇದೆ. HLA ಅಂತ ಶುರು ಮಾಡಿ ಆ ಟ್ರೀಟ್ಮೆಂಟ್ ಪ್ರಕಾರ ಹಸ್ಬೆಂಡ್ದು ಬ್ಲಡ್ ನಾವು ಹೆಂಗಸರಿಗೆ ವೈಫ್ಗೆ ಕೊಡ್ತೀವಿ. ಅದನ್ನೆಲ್ಲ ಮಾಡಿ, ಅದು ಹೊಸ ಟ್ರೀಟ್ಮೆಂಟ್ ಅದು, ಅದನ್ನೆಲ್ಲ ಮಾಡಿ ಒಂದು ಮಗು ಸಿಕ್ಬಿಡ್ತು ಅವ್ರಿಗೆ. ತುಂಬಾ ಕಷ್ಟ ಅದು, ಪ್ರೆಗ್ನೆನ್ಸಿನೂ ತುಂಬಾ ಕಷ್ಟ. ಅದ್ರಲ್ಲಿ ಬ್ಲೀಡಿಂಗ್ ಆಗತ್ತೆ, ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಬ್ಲೀಡಿಂಗ್ ಆಗತ್ತೆ, ಮಧ್ಯದಲ್ಲಿ ಅಬಾರ್ಷನ್ ಆಗೋ ತರ ಆಗ್ಬಿಡುತ್ತೆ. ಅದೆಲ್ಲ ಮಾಡಿ ದೇವ್ರದಿಂದ ಅವ್ರಿಗೆ ಮಗು ಸಿಕ್ತು. ಇನ್ನೊಂದು ಪೇಷಂಟು 15 ವರ್ಷ, 38 ವರ್ಷ ಆ ಹುಡುಗಿಗೆ 15 ವರ್ಷ ಆಗಿತ್ತು ಮದ್ವೆ ಆಗಿ, 7 ಸತಿ ಅಬಾರ್ಷನ್ನು, 2 ಸತಿ IVF ಹೊರಗಡೆ, ನಮ್ಮ ಹತ್ರ ಬಂದು 6 ಸತಿ IVF ಮಾಡಿಸ್ಕೊಂಡ್ರು. ಯಾಕಮ್ಮ ನೀನು IVF ಅಷ್ಟು ಸತಿ ಮಾಡಿಸ್ಕೊಳ್ತಾ ಇದೀಯಾ, ಸಾಕು ಒಂದ 2 ಸತಿ ಮಾಡಿದ್ರೆ ಸಾಕು ಅಂತಂದ್ರೆ, ಇಲ್ಲ ನನ್ಗೆ ಬೇಕಾದಷ್ಟು ಮೊಟ್ಟೆ ಬೇಕು, ನನ್ಗೆ 38 ವರ್ಷ ಆಗಿದೆ, ಆ ಭ್ರೂಣದಲ್ಲಿ ನಾನು ಬುದ್ಧಿಮಾಂದ್ಯತೆ ಇದೆಯಾ ಇಲ್ವಾ, ನನ್ಗೆ ಒಳ್ಳೆ ಮಗು ಸಿಗ್ಬೇಕು, ನನ್ಗೆ ಹೆಲ್ತಿ ಮಗು ಸಿಗ್ಬೇಕು ಅಂತ ಅವ್ರು ಹೇಳಿ ಅಷ್ಟೊಂದು ಆ ಸತಿ ಮಾಡಿದ್ರು ಅವ್ರಿಗೆ ಓನ್ಲಿ ಒಂದು 18 ಎಂಬ್ರಿಯೋ ಸಿಕ್ತು. ಅದನ್ನೇ ಅಂದ್ರೆ 3 ಎಂಬ್ರಿಯೋ ಪ್ರತಿ ಸೈಕಲ್ನಲ್ಲಿ. ಸೊ ಹಾಗಾಗಿ ನಾವು PGT ಅಂತಂದ್ರೆ ಭ್ರೂಣದಲ್ಲಿ ಅದ್ರದ್ದು ವಂಶವಾಹಿ ನೋಡಿ ಆ ಭ್ರೂಣ ಹೆಲ್ತಿ ಆಗಿದ್ಯಾ ಇಲ್ಲ ಅಂತ ನಾವು ನೋಡ್ಕೊಂಡು ಅದನ್ನೇ ನಾವು ವಾಪಸ್ ಹಾಕ್ತೀವಿ. ಹಂಗ್ ಮಾಡಿ ಫಸ್ಟ್ ಟೈಮ್ ನಾವು ಹಾಕಿದಾಗ ಪ್ರೆಗ್ನೆನ್ಸಿ ಆಗಿಲ್ಲ. ಸೊ ಸೆಕೆಂಡ್ ಟೈಮ್ ಅವರು ಮತ್ತೆ ಅವ್ರ ಹಸ್ಬೆಂಡು, ನಾವು ಗರ್ಭಕೋಶದಲ್ಲಿ ಪ್ರಾಬ್ಲಮ್ಸ್ ಇತ್ತು, ಅದನ್ನೆಲ್ಲ ಸರಿ ಮಾಡಿಸಿ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ವಿ. ಸೆಕೆಂಡ್ ಟೈಮ್ ನಾವು ಹಾಕಿದಾಗ ಅದು ಎರಡು, ನಾವು ನಂಗೆ ಎರಡು ಬೇಕು, ಹಸ್ಬೆಂಡು ವೈಫ್ ಜಗಳ ಆಡಿ ನಂಗೆ ಎರಡು ಬೇಕೇ ಬೇಕು ಅಂತ ಹಾಕಿ ನಾವು ಹಾಕಿದ್ವಿ. ಟ್ವಿನ್ಸ್ ಆಯ್ತು. ಟ್ವಿನ್ಸ್ ಆದ್ಮೇಲೆ 20ನೇ ವಾರಕ್ಕೆ ಒಂದು ಮಗು ತೀರಾ ಚಿಕ್ಕದು, ಇನ್ನೊಂದು ಮಗು ತುಂಬಾ ದೊಡ್ಡದಾಗಿ, ನಾನೇನ್ ಹೇಳ್ದೆ ಆ ಪೇಷಂಟ್ಗೆ, ಆ ಚಿಕ್ಕ ಮಗು ಬಿಟ್ಬಿಡಿ, ಹೊಟ್ಟೋಗ್ಲಿ ಪರವಾಗಿಲ್ಲ, ದೊಡ್ಡ ಮಗು ನಾನು ಅಟ್ಲೀಸ್ಟ್ ಆ ದೊಡ್ಡ ಮಗು ಚೆನ್ನಾಗಿ ಬೆಳೀಲಿ, ದೊಡ್ಡ ಮಗು ಒಂದು ಚಾನ್ಸ್ ಇರುತ್ತೆ ಅಂತ. ಇಲ್ಲ ನೀವು ಇಷ್ಟ ತನಕ ನೀವು ಕರ್ಕೊಂಡ್ ಬಂದಿದ್ರ, ನನ್ಗೆ ಆ ಎರಡು ಮಕ್ಳು ಬೇಕು, ನೀವು ಚಾಲೆಂಜ್ ತರ ತಗೊಂಡು ನೀವು ಮಾಡ್ಲೇಬೇಕು ಅಂತ ಅಂದಾಗ ನಾವು ಅವರಂತೂ ತುಂಬಾ ಕೋಆಪರೇಟ್ ಮಾಡಿ ಪ್ರತಿ ಸತಿ ಡ್ರಿಪ್ಸು ಗಿಪ್ಸು ಎಲ್ಲ ಹಾಕಿ 32 ವಾರಕ್ಕೆ ಗರ್ಭಕೋಶದಿಂದ ನೀರು ಹೊಟ್ಟೋಯ್ತು. ನಾವು ಸಿಸೇರಿಯನ್ ಸೆಕ್ಷನ್ ಮಾಡಿ ನಾವು ಡೆಲಿವರಿ ಮಾಡಿ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಫಸ್ಟ್ ಕ್ಲಾಸ್ ಮಕ್ಕಳು ಹುಟ್ಟಿವೆ. First class. ಅದು ನಮಗೆ ಲಕ್ಕು. ನಾವೇ ಎಲ್ಲ ಮಾಡಿದ್ವಿ ಅಂತಲ್ಲ, ದೇವ್ರ ದಯ ಇರ್ಬೇಕು ನಮ್ಗೆ.
ತಮ್ಮ ಪರಿಚಯ ಮಾಡ್ಬಿಡಿ ಮೇಡಮ್ ಹಂಗೆ ಒಂದ್ಸರಿ.
ಯಾರ್ದು?
Self introduce.
Okay, I'm Dr. Devika Gunasheela. I'm the managing director of Gunasheela Surgical and Maternity Hospital and Gunasheela Fertility Centers.
Thank you.